ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ bethamangalaದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ 24 ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಡಿಎಸ್ ಶಾಲೆ, ಎಚ್ಪಿ ಪೆಟ್ರೋಲ್ ಬಂಕ್ ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, bethamangala.
ಶಿಕ್ಷಣದ ಅಕ್ಷರದ ಅವ್ವ ಅಂತ ಯಾರನ್ನ ಅಂತಂದ್ರೆ ಶಾಲೆಗಳಲ್ಲಿ ಸರಸ್ವತಿನ ತೋರಿಸ್ತಾರೆ. ಸರಸ್ವತಿ ಈ ಭೂಮಿ ಮೇಲೆ ಇರುವಂತ ಯಾರೊಬ್ಬರಿಗೂ ಕೂಡ ಪಾಠ ಹೇಳ್ಕೊಟ್ಟಿದ್ದ ಇತಿಹಾಸ ಇಲ್ಲ. ಆದ್ರಿಂದ ನಾನೇನ್ ಹೇಳ್ತೀನಿ ಅಂತಂದ್ರೆ, ಮುಖ್ಯವಾಗಿ ಶಿಕ್ಷಣ ಇಲಾಖೆಯವರಿಗೆ ಹೇಳಕ್ ಇಷ್ಟಪಡ್ತೀನಿ. ಶಾಲೆಗಳಲ್ಲಿ, ಶಾಲೆಯ ಕೊಠಡಿಗಳಲ್ಲಿ ಸರಸ್ವತಿ ಫೋಟೋವನ್ನ ತೊಲಗಿಸಿ ಸಾವಿತ್ರಿಬಾಯಿ ಫುಲೆಯವರ ಫೋಟೋವನ್ನ ಇಡಬೇಕು ಅಂತ ಶಿಕ್ಷಣ ಇಲಾಖೆ ಅವರಿಗೆ ಈ ಕಾರ್ಯಕ್ರಮದ ಮುಖಾಂತರ ನಾನು ಒಂದು ಸೂಚನೆಯನ್ನ ಕೊಡ್ತಾ ಇದ್ದೀನಿ. ನಾನು ಮನವಿ ಅಂತ ಹೇಳಕ್ ಇಷ್ಟಪಡೋದಲ್ಲ, ಸೂಚನೆಯನ್ನ ಕೊಡ್ತೀನಿ. ಯಾಕಂತಂದ್ರೆ ಈ ದೇಶದಲ್ಲಿ ಇವತ್ತು ಎಲ್ಲಾ ವರ್ಗದವರು ಶಿಕ್ಷಣವನ್ನ ಪಡೀತಾ ಇದ್ದಾರೆ ಅಂತ ಅದಕ್ಕೆ ಕಾರಣ ಸಾವಿತ್ರಿಬಾಯಿ ಫುಲೆ ಅವರು. ಈ ದೇಶದ ಒಂದು ಐಕನ್ ಆಗಿ ಇವತ್ತೇನು ಶಿಕ್ಷಕರ ದಿನಾಚರಣೆ ಬಂದ್ರೆ ರಾಧಾಕೃಷ್ಣನ್ ಅವರನ್ನ ಶಿಕ್ಷಕರ ದಿನಾಚರಣೆ ಅಂತ ಸ್ಟಾಂಪ್ ಅಲ್ಲಿ ಅವ್ರ ಫೋಟೋ ಹಾಕಿ ಶಿಕ್ಷಕರ ದಿನಾಚರಣೆ ಅಂತ ಹಾಕಿ ಒಂದು 50 ರೂಪಾಯಿ 10 ರೂಪಾಯಿ ಫೀಸ್ ಅಂತ ಹಾಕ್ಬಿಟ್ಟು ಮಕ್ಕಳಿಗೆಲ್ಲ ಕೊಡ್ತಾರೆ, 10 ರೂಪಾಯಿ ಫೀಸ್ ಕಲೆಕ್ಟ್ ಮಾಡ್ಕೊಂಡು. ಸರ್ಕಾರ ಕೇಳ್ತೀನಿ, ಈ ಕೂಡಲೇ ರಾಧಾಕೃಷ್ಣನ್ ಅವರನ್ನ ಶಿಕ್ಷಕರ ದಿನಾಚರಣೆ ಐಕನ್ ಅಂತ ಏನ್ ಇಟ್ಟಿದ್ದೀರಿ ಅಂಬಾಸಿಡರ್ ಆಗಿ ಅವ್ರನ್ನ ತೆಗೆದು ಸಾವಿತ್ರಿಬಾಯಿ ಫುಲೆ ಅವ್ರನ್ನ ಇಡಬೇಕು ಅಂತ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಯಾಕಂತಂದ್ರೆ ರಾಧಾಕೃಷ್ಣನ್ ಅವರು ಈ ದೇಶದಲ್ಲಿ ಒಂದೇ ಒಂದು ಶಾಲೆಯನ್ನ ತೆರೆದವರಲ್ಲ, ಒಂದೇ ಒಂದು ಮಕ್ಕಳಿಗೆ ಪಾಠ ಹೇಳ್ಕೊಟ್ಟವರಲ್ಲ. ಇತಿಹಾಸ ತಿಳ್ಕೊಳ್ಳಿ, ರಾಧಾಕೃಷ್ಣನ್ ಅವರು ತಮ್ಮ ಮಕ್ಕಳಿಗೆ ಅವರ ಮನೆಯಲ್ಲಿದ್ದ ಅವ್ರ ಕುಟುಂಬದ ಹೆಣ್ಣು ಮಕ್ಕಳಿಗೆ ಕೂಡ ಪಾಠ ಹೇಳ್ಕೊಟ್ಟಿಲ್ಲ. ಅವರು ಪಾಠ ಕಲಿಯೋದನ್ನ ವಿರೋಧಿಸಿದವರು ಅವರು. ಅಂತವ್ರನ್ನ ಇವತ್ತು ನಾವು ಶಿಕ್ಷಕರ ದಿನಾಚರಣೆಯಲ್ಲಿ ಫೋಟೋ ಇಟ್ಟು ಪೂಜೆ ಮಾಡ್ತೀವಿ. ಆದ್ರೆ ಸಾವಿತ್ರಿಬಾಯಿ ಫುಲೆ ಅವರ ದಿನಾಚರಣೆಯನ್ನ ಮಾಡ್ತಾ ಇಲ್ಲ. ಇವತ್ತು ನಮ್ಮ ರಾಜ್ಯದಲ್ಲಾಗಿರ್ಬೋದು, ಈ ತಾಲೂಕಲ್ಲಾಗಿರ್ಬೋದು, ಎಷ್ಟೋ ಶಾಲೆಗಳಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿನ ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರ ಇದಕ್ಕೆ ಒಂದು ಆದೇಶವನ್ನ ಮಾಡಿ ಶಿಕ್ಷಕರ ದಿನಾಚರಣೆ ಅಂತ ಬಂದ್ರೆ ಸಾವಿತ್ರಿಬಾಯಿ ಫುಲೆ ಅವರನ್ನ ಮಾತ್ರ ಇಟ್ಟು ಪೂಜೆ ಮಾಡಬೇಕು ಅಂತ ಆದೇಶ ಮಾಡಬೇಕು. ಮಾತೆ ಸಾವಿತ್ರಿಬಾಯಿ ಫುಲೆ ಅವರು ಈಗಿನ ಕ್ಯಾಸ್ಟಿಸಂ ಪ್ರಕಾರ ಯಾವ ಜನಾಂಗದವರು ಅಂತ ನೋಡೋದಾದ್ರೆ ಮಹಾರಾಷ್ಟ್ರದಲ್ಲಿ ಮಾಲಿ ಜನಾಂಗಕ್ಕೆ ಸೇರಿದಂತವರು. ಅದೇ ನಮ್ಮ ಕರ್ನಾಟಕಕ್ಕೆ ಬಂದ್ರೆ ಅವರು ಬಲಿಜಿಗ ಸಮುದಾಯಕ್ಕೆ ಸೇರಿದಂತವರು. ಮಾತೆ ಸಾವಿತ್ರಿಬಾಯಿ ಫುಲೆ ಹಾಗೂ ಜ್ಯೋತಿಬಾ ಫುಲೆ ಅವರು ಈಗಿನ ಬಲಿಜ ಸಮುದಾಯಕ್ಕೆ ಸೇರಿದಂತವರು. ಆದ್ರೆ ಈ ರಾಜ್ಯದ ಬಲಿಜಿಗರಿಗೆ ಕೈವಾರ ತಾತನವರು ಗೊತ್ತು. ಈ ದೇಶಕ್ಕೆ, ಈ ದೇಶದ ಮಹಿಳೆಯರಿಗೆ, ಈ ದೇಶದ ಸಂವಿಧಾನ ಬರೆಯೋಕೆ ಅವಕಾಶ ಕೊಟ್ಟಂತ ಬಾಬಾ ಸಾಹೇಬರಿಗೆ ಶಿಕ್ಷಣವನ್ನು ಕೊಟ್ಟಂತ ಸಾವಿತ್ರಿಬಾಯಿ ಫುಲೆ ಅವರು ಈ ನಮ್ಮ ಬಲಿಜಿಗ ಸಮುದಾಯಕ್ಕೆ ಗೊತ್ತಿಲ್ಲದೆ ಇರೋದು ನಿಜವಾಗ್ಲೂ ಕೂಡ ಒಂದು ದುರಂತ ಅಂತ ಹೇಳ್ಬೋದು. ಇವತ್ತು ಮಾತೆ ಸಾವಿತ್ರಿಬಾಯಿ ಫುಲೆ ಅವರನ್ನ ಅಕ್ಷರದ ಅವ್ವ ಅಂತ ಕರಿತೀವಿ. ಅವರು ಶಿಕ್ಷಣವನ್ನ ಪಡೀಲಿಕ್ಕೆ ಕಾರಣ ಅವರ ಪತಿ ಜ್ಯೋತಿಬಾ ಫುಲೆ ಅವರು. ಜ್ಯೋತಿಬಾ ಫುಲೆ ಅವರು ಶಿಕ್ಷಣ ಪಡೀಲಿಕ್ಕೆ ಕಾರಣ ಯಾರನ್ನೋದನ್ನ ಯಾರು ಕೂಡ ತಿಳಿಸ್ಕೊಟ್ಟಿಲ್ಲ. ಜ್ಯೋತಿಬಾ ಫುಲೆ ಅವರ ಶಿಕ್ಷಣವನ್ನ ಪಡೆಯೋದಕ್ಕೆ ಕಾರಣ ನಿನ್ನೆ ಜನವರಿ 1ನೇ ತಾರೀಕು ನಡೆದಂತಹ ಕೊರೆಗಾಂವ್ ಯುದ್ಧ. ಆ ಯುದ್ಧದಲ್ಲಿ ಬ್ರಿಟಿಷರ ಜೊತೆಗೆ ಒಂದು ಒಪ್ಪಂದ ಮಾಡಿಕೊಳ್ತಾರೆ ನಮ್ಮ ಮಹಾ ಸೈನಿಕರು. ಏನಂತಂದ್ರೆ, ನಾವು ಬ್ರಿಟಿಷರಾದಂತ ನಿಮ್ಮ ಪರವಾಗಿ ಎರಡನೇ ಬಾಜಿರಾಯನ ವಿರುದ್ಧವಾಗಿ ಯುದ್ಧವನ್ನ ಮಾಡ್ತೀವಿ, ಆದ್ರೆ ನಮಗೆ ನಮ್ಮ ಶೂದ್ರ ಸಮುದಾಯಕ್ಕೆ, ಪಂಚಮಶಾಲಿಗಳಿಗೆ, ದ್ರಾವಿಡರಿಗೆ, ಎಲ್ರಿಗೂ ಕೂಡ ಈ ದೇಶದ ಮೂಲ ನಿವಾಸಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನ ಕೊಡಬೇಕು, ಅದರಲ್ಲೂ ವಿಶೇಷವಾಗಿ ವಿದ್ಯೆಯನ್ನ ಕೊಡಬೇಕು ಅಂತ ಕಂಡೀಷನ್ ಮೇಲೆ ಅವರು ಆ ಯುದ್ಧನ ಮಾಡ್ತಾರೆ. ಆ ಯುದ್ಧದಲ್ಲಿ ಜಯಗಳಿಸಿದ್ದಕ್ಕಾಗಿ ಬ್ರಿಟಿಷರು ನಮ್ಮ ಈ ದೇಶದ ಇವತ್ತೇನು ಶೂದ್ರರು ಅಂತ ಕರಿತೀವಿ, ಅವರಿಗೆ ಬ್ರಿಟಿಷ್ ಸರ್ಕಾರ ವಿದ್ಯೆಯನ್ನ ಕಲೀಲಿಕ್ಕೆ ಹಾಗೂ ಉದ್ಯೋಗವನ್ನ ಪಡೆಯಲಿಕ್ಕೆ ಅವಕಾಶವನ್ನ ಕಲ್ಪಿಸ್ತಾರೆ ಬ್ರಿಟಿಷ್ ಸರ್ಕಾರ. ನಮ್ಮ ಭಾರತದ ಏನು ಸವರ್ಣೀಯರು ಅಂತ ಹೇಳ್ತಾರೆ, ಅವರೆಲ್ಲ ನಮಗೆ ವಿದ್ಯೆ ಕೊಟ್ಟಿದ್ದು. ಬ್ರಿಟಿಷ್ ಸರ್ಕಾರ ನಮಗೆ ಕೊರೆಗಾಂವ್ ಯುದ್ಧದಲ್ಲಿ ನಾವು ಬ್ರಿಟಿಷರ ಪರವಾಗಿ ಯುದ್ಧ ಮಾಡಿದ್ದಕ್ಕಾಗ ಅವರು ಕೊಟ್ಟಂತ ಒಂದು ಸೌಲಭ್ಯ ಅದು. ಆ ಸೌಲಭ್ಯವನ್ನ ಪಡ್ಕೊಂಡು ಜ್ಯೋತಿಬಾ ಫುಲೆ ಅವರು ವಿದ್ಯೆನ ಕಲಿತಾರೆ. ಅವರು ಪ್ರಾಥಮಿಕ ಶಿಕ್ಷಣವನ್ನು ಅಷ್ಟೇ ಪಡೀತಾರೆ. ಅದಾದ ನಂತರ ಅವರ ಪತಿಗೆ ಮನೆಯಲ್ಲೇನೆ ಒಂದು ಶಿಕ್ಷಣವನ್ನು ಕೊಟ್ಟು ತದನಂತರ ಅವರನ್ನ ಒಂದು ನಾರ್ಮಲ್ ಶಿಕ್ಷಣ ತರಬೇತಿ ಅಂತ ಒಂದು ಶಾಲೆಗೆ, ತರಬೇತಿ ಶಾಲೆಗೆ ಕಳಿಸಿ ಅವರನ್ನ ಶಿಕ್ಷಕರನ್ನಾಗಿ ಮಾಡ್ತಾರೆ. ಮಾತೆ ಸಾವಿತ್ರಿಬಾಯಿ ಫುಲೆ ಅವರು ಕೇವಲ 17 ವರ್ಷಕ್ಕೆ ಅವರು ಟೀಚರ್ ಆಗ್ತಾರೆ. ಇವತ್ತು ಯಾರು ಕೂಡ 17 ವರ್ಷಕ್ಕೆ ಟೀಚರ್ ಆಗಕ್ ಸಾಧ್ಯನೇ ಇಲ್ಲ. ಆದ್ರೆ ಮಾತೆ ಸಾವಿತ್ರಿಬಾಯಿ ಫುಲೆ ಅಕ್ಷರದವ್ವ ಏನಿದ್ದಾರೆ, ಅವರು 17 ವರ್ಷಕ್ಕೆ ಶಿಕ್ಷಕರಾಗ್ತಾರೆ. ಅವರಿಗೆ ಅವರ ಚಿಕ್ಕಮ್ಮಾದಂತಹ ಸುಗುಣಾಬಾಯಿ ಅನ್ನೋರು ತುಂಬಾ ಸಹಕಾರ ಕೊಡ್ತಾರೆ. ಅದ್ರ ಜೊತೆಗೆ ನೀವು ಈಗ ದೇಶದ ಮೊಟ್ಟ ಮೊದಲ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಅನ್ನೋದು ನೀವೆಲ್ಲರೂ ಕೂಡ ತಿಳ್ಕೊಂಡಿದ್ದೀರಿ. ಅದ್ರ ಜೊತೆಗೆ ಮುಸ್ಲಿಂ ಸಮುದಾಯದ ಮೊಟ್ಟ ಮೊದಲ ಶಿಕ್ಷಕಿ ಯಾರನ್ನೋದು ಯಾರಿಗಾದ್ರೂ ಗೊತ್ತಾ? ಫಾತಿಮಾ ಶೇಖ್. ಈ ದೇಶದ ಮೊಟ್ಟ ಮೊದಲ ಮುಸ್ಲಿಂ ಶಿಕ್ಷಕಿ ಫಾತಿಮಾ ಶೇಖ್ ಅಂತ. ಫಾತಿಮಾ ಶೇಖ್ ಅವರು, ಸಾವಿತ್ರಿಬಾಯಿ ಫುಲೆ ಅವರು ಈ ದೇಶದಲ್ಲಿ ಏನು 9ನೇ ಶತಮಾನದಲ್ಲಿ ಇದ್ದಂತ ಅನಿಷ್ಟ ಪದ್ಧತಿಗಳಾದಂತಹ ಜೀತ ಪದ್ಧತಿ ಆಗಿರ್ಬೋದು, ಸತಿ ಸಹಗಮನ ಪದ್ಧತಿ ಆಗಿರ್ಬೋದು, ಬಾಲ್ಯ ವಿವಾಹ ಆಗಿರ್ಬೋದು, ಇಂತಹ ಅನಿಷ್ಟ ಪದ್ಧತಿಗಳಿಂದ ವಿಮುಕ್ತಿಗೊಳಿಸ್ಲಿಕ್ಕೋಸ್ಕರ ಹೋರಾಡ್ತಾರೆ. ಸತ್ಯಶೋಧಕ ಸಮಾಜ ಅನ್ನೋ ಒಂದು ಸಂಘಟನೆಯನ್ನ ಕಟ್ಟಿಕೊಂಡು ಚಳುವಳಿಯನ್ನ ಮಾಡ್ತಾ ಈ ದೇಶದ ಪ್ರತಿಯೊಂದು ಹೆಣ್ಣುಮಗುಗೂ ಕೂಡ ಶಿಕ್ಷಣವನ್ನ ಕೊಡ್ತಾರೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಪ್ರಪಂಚದಲ್ಲೇ ಯಾರು ಓದಿರೋ ಅಷ್ಟೊಂದು ವಿದ್ಯೆಯನ್ನ ಅವರು ಪಡೆದಿದ್ದಾರೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಸಾವಿತ್ರಿಬಾಯಿ ಫುಲೆ ಅವರು ಹಾಗೂ ಶಾಹು ಮಹಾರಾಜರವರಿಗೆ ವಿದ್ಯಾರ್ಥಿ ವೇತನವನ್ನ ಕೊಟ್ಟು ಬಾಬಾ ಸಾಹೇಬ್ರವ್ರನ್ನ ಲಂಡನ್ಗೆ ಕಳಿಸ್ತಾರೆ. ಆ ವಿದ್ಯಾರ್ಥಿ ವೇತನ ಅನ್ನೋದು ಈಗಿನ ಕಾಲದ್ದಲ್ಲ. ಮಾತೆ ಸಾವಿತ್ರಿಬಾಯಿ ಫುಲೆ ಅವರು ಮಕ್ಕಳನ್ನ ಒಲಿಸ್ಕೊಳ್ಳೋದಕ್ಕಾಗಿ, ಅವರಿಗೆ ವಿದ್ಯಾಭ್ಯಾಸ ಕೊಡೋದಕ್ಕಾಗಿ, ಶಾಲೆಗೆ ಬರೋದಕ್ಕಾಗಿ ಮಕ್ಕಳಿಗೋಸ್ಕರ ಅವರು ಅವತ್ತಿನ ಕಾಲದಲ್ಲೇ ವಿದ್ಯಾರ್ಥಿ ವೇತನ ಕೊಡ್ತಾರೆ.
ಇಲ್ಲಿ ಬಂದು ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಯಿತು. ನನಗಂತೂ ಇಡೀ KGF ತಾಲೂಕಲ್ಲಿ ಸಾವಿತ್ರಿಬಾಯಿ ಫುಲೆ ಅವರ ಬರ್ತ್ಡೇ ಕಾರ್ಯಕ್ರಮವನ್ನ ಇಷ್ಟೊಂದು ಅದ್ದೂರಿಯಾಗಿ ಮಾಡ್ತಕ್ಕಂಥ ಗ್ರಾಮ ನಮ್ಮ picchahalli ಗ್ರಾಮ. ಅದಕ್ಕೆ ಈ ಗ್ರಾಮಸ್ಥರಿಗೆ ನಾನು ನಿಜವಾಗಲೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ತಾಯಿ ಸಾವಿತ್ರಿಬಾಯಿ ಫುಲೆ ಬಗ್ಗೆ ನಮ್ಮ ಮುರುಗೇಶ್ ಅವರು ಮತ್ತೆ ನನ್ನ ತಮ್ಮಂದರೆಲ್ಲ ತುಂಬಾ ಡೀಟೇಲ್ ಆಗಿ ವಿಚಾರಗಳನ್ನ ಹೇಳಿದ್ರು.
ನಾನು ನನಗೆ ತಿಳಿದ ಮಟ್ಟಕ್ಕೆ ಈ ದೇಶದಲ್ಲಿ ಈಗ ಇರ್ತಕ್ಕಂಥ ಪ್ರಜಾಪ್ರಭುತ್ವ ದೇಶ ಇದು ಅಂತಾರೆ. ಪ್ರಜಾಪ್ರಭುತ್ವ ದೇಶಕ್ಕೆ ಪ್ರಜಾಪ್ರಭುತ್ವ ನಮಗೆ ಬರೋಕ್ಕೂ ಮೊದಲು ಇಲ್ಲಿ ಬ್ರಿಟಿಷ್ನವರ ಆಡಳಿತ ಇತ್ತು. ಬ್ರಿಟಿಷ್ನವರಿಗೆ ಮೊದಲು ಇಲ್ಲಿ ರಾಜರ ಆಡಳಿತಗಳು ಇತ್ತು. ಈ ರಾಜರನ್ನ ಆಡಳಿತ ಮಾಡುವಾಗ ಆ ರಾಜರನ್ನ ಆಡಳಿತ ಮಾಡ್ತಾ ಇದ್ದದ್ದು ಮನುಧರ್ಮಶಾಸ್ತ್ರ, ಬ್ರಾಹ್ಮಣರು. ಆ ಬ್ರಾಹ್ಮಣರು ಹೇಳ್ತಕ್ಕಂಥ ಮಾತನ್ನ ಕೇಳಿ ಇಲ್ಲಿ ಈ ದೇಶದ ರಾಜರು, ಪ್ರತಿಯೊಂದು ರಾಜರು ಕೂಡ ಆಡಳಿತಗಳನ್ನ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ತಾಯಿ ಸಾವಿತ್ರಿಬಾಯಿ ಫುಲೆ ಅವರು ಈ ದೇಶದಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಳ್ಳೇಬೇಕಂತೇಳಿ ತನ್ನ ಪ್ರಾಣವನ್ನ ಅಡ್ಡ ಇಟ್ಟು ಅವರು ಹೋರಾಟ ಮಾಡಿದ್ರು. ಯಾಕೆ ಈ ಸ್ತ್ರೀಗಳಿಗೆ, ಹೆಣ್ಣು ಮಕ್ಕಳಿಗೆ ವಿದ್ಯೆಯನ್ನ ಕೊಡಬಾರ್ದು, ವಿಶೇಷವಾಗಿ ದಲಿತರಿಗೆ ಯಾಕೆ ವಿದ್ಯೆಯನ್ನು ಕೊಡಬಾರ್ದು, ಎಜುಕೇಶನ್ ಅನ್ನ ಕೊಡಬಾರ್ದಂತೆ ಈ ಸಿಸ್ಟಮ್ ಈ ದೇಶದಲ್ಲಿ ಇತ್ತಂತ ಹೇಳಿದ್ರೆ ಅದು ಮನುಧರ್ಮ ಶಾಸ್ತ್ರ ಹೇಳಿರ್ತಕ್ಕಂಥ ಸಿಸ್ಟಮ್ ಅದು. ಮನುಧರ್ಮ ಶಾಸ್ತ್ರದಲ್ಲಿ ನಮ್ಮ ಮುರುಗೇಶ್ ಮೇಷ್ಟ್ರ ಅವರು ಹೇಳ್ದಂಗೆ ಬ್ರಾಹ್ಮಣ, ವೈಶ್ಯ, ಕ್ಷತ್ರಿಯ, ಶೂದ್ರ, ಅಸ್ಪೃಶ್ಯರಾಗಿ ಇರ್ತಕ್ಕಂಥ ಪಂಚಮ ಜನಾಂಗದವರು ದಲಿತರು. ಅವರು ಈ ನಾಲ್ಕು ವರ್ಣಕ್ಕೆ ಒಳಗೆ ಬರ್ತಕ್ಕಂಥವ್ರಲ್ಲ. ಆದ್ರೆ ಈ ಶೂದ್ರ ಜನಾಂಗ ಕೂಡ ಅವ್ರ ಮೇಲೆ ಇರ್ತಕ್ಕಂಥ ವೈಶ್ಯರು ಮತ್ತೆ ಕ್ಷತ್ರಿಯರು, ಬ್ರಾಹ್ಮಣರು ಅವ್ರ ತಲೆ ಮೇಲೆ ಕೂತ್ಕೊಂಡಿರೋದನ್ನ ಅರ್ಥ ಮಾಡಿಕೊಳ್ಳದೆ ಈ ಮನುಧರ್ಮ ಶಾಸ್ತ್ರ ಅವ್ರ ತಲೆಯಲ್ಲಿ ಕಸಗಳನ್ನ ತುಂಬಿಸಿ, ಮೂಢನಂಬಿಕೆಗಳನ್ನ ತುಂಬಿಸಿ ಅವರೇ ದಲಿತರನ್ನ ದೂರ ಇಡುವ ಒಂದು ಸ್ಥಿತಿಗೆ ಮಾಡಿರ್ತಕ್ಕಂಥ ಒಂದು ಪರಿಸ್ಥಿತಿ ದೇಶದಲ್ಲಿ ಇರ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಸಾವಿತ್ರಿಬಾಯಿ ಫುಲೆ ಇದಕ್ಕೆ ಈ ಜಾತಿ ವ್ಯವಸ್ಥೆ, ಭೇದ ಭಾವನೆ ವ್ಯವಸ್ಥೆಗಳನ್ನ ಹೋಗಲಾಡಿಸ್ಬೇಕಂತ ಹೇಳಿದ್ರೆ ಅದಕ್ಕೆ ಶಿಕ್ಷಣ ಅತಿ ಮುಖ್ಯವಾಗಿದೆ, ಅದಕ್ಕೆ ಸರಿಯಾದ ಮೆಡಿಸಿನ್ ಅದೇ ಅಂತ ಅವರು ತೀರ್ಮಾನ ಮಾಡಿ ಈ ಶೋಷಿತ ವರ್ಗದಲ್ಲಿ ಹುಟ್ಟಿರ್ತಕ್ಕಂಥ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ, ದಲಿತರಿಗೆ ವಿದ್ಯೆಯನ್ನು ಕೊಟ್ರೆ ನಾಳೆ ಅವರು ಈ ವಿದ್ಯೆಯ ಮುಖಾಂತರ ವಿಚಾರಗಳನ್ನ ತಿಳ್ಕೊಂಡು ಮುಂದೆ ಬರ್ತಕ್ಕಂಥ ಅವಕಾಶ ಸಿಕ್ಕುತ್ತೆ ಅನ್ನೋ ಉದ್ದೇಶದಿಂದ ಎಷ್ಟೋ ಹಿನ್ನೆಲೆಗಳು ಅವರಿಗೆ ಬಂದ್ರೆ ಕೂಡ, ಎಷ್ಟೋ ತೊಂದರೆಗಳು ಬಂದ್ರೆ ಕೂಡ, ಮುರುಗೇಶ್ ಸರ್ ಹೇಳ್ದಂಗೆ ಅವರು ಶಾಲೆಗೆ ಹೋಗುವಾಗ ಈ ಹೆಣ್ಣು ಮಕ್ಕಳಿಗೆ, ಶೂದ್ರರಿಗೆ ಮತ್ತು ಪಂಚಮರುಗಳಿಗೆ ವಿದ್ಯೆ ಹೇಳ್ಕೊಡಕ್ಕೆ ಶಾಲೆಗೆ ಹೋಗುವಾಗ ಬ್ರಾಹ್ಮಣರ ಮನುವಾದಿಗಳು ಸಗಣಿಯನ್ನ ಅವ್ರ ಮೇಲೆ ಹೊಡಿತಾ ಇದ್ರು, ಕಲ್ಲುಗಳಲ್ಲಿ ಕಲ್ಲೆತ್ತು ಅವ್ರ ತಲೆ ಮೇಲೆ ಹಾಕ್ತಾ ಇದ್ರು, ಎಷ್ಟೋ ತೊಂದರೆಗಳನ್ನ ಕೊಡ್ತಾ ಇದ್ರು ಕೂಡ ಅದನ್ನ ಅವ್ರು ಸಹಿಸಿಕೊಂಡು ಈ ಜನಗಳಿಗೆ ನಾನು ವಿದ್ಯಾಭ್ಯಾಸವನ್ನು ಕೊಟ್ಟೇ ಕೊಡ್ತೀನಿ ಅಂತೇಳಿ ಅವರು ಕೊನೆ ಸಾಯೋ ತನಕ ಆ ಹೋರಾಟದಿಂದ ಹಿಂದೆ ಆಗದೆ ಈ ಒಳ್ಳೆಯ ಕೆಲಸಗಳನ್ನ ಮಾಡಿರ್ತಕ್ಕಂತ ತಾಯಿಗೆ ನಾವು ಇವತ್ತಿನ ದಿನ ಹುಟ್ಟಹಬ್ಬದ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಕ್ಕಂಥದ್ದು ಅರ್ಥಪೂರ್ಣವಾದ ಕಾರ್ಯಕ್ರಮ.
My name is Durva. Today I am going to speak a few words about Savithribai Phule. Savithribai Phule was a first female teacher in a social reformer of India. She was born on 3rd January 1831 in the village Savitri in Jaipur in at her age of 9. Savithribai Phule and Jyotiba started the first Indian girls' school in 1848 at public.
Savitribai Phule ಅವರು ನಮ್ಮ ಕ್ಯಾಸ್ಟ್ ಅವರು. ನಾವು ಬರೀ SC ಅವರಿಗೆ ಸೀಮಿತವಾಗಿದೆ ಇವರು ಅನ್ನುವುದು ತುಂಬಾ ತಪ್ಪು ಅದು. ಮತ್ತೆ ಅಂಬೇಡ್ಕರ್ ಅವರು ಅಷ್ಟೇ, ನಮ್ಮ BC caste ಅವರು. ನಾವು ಇವತ್ತೇನು BCM caste ಅವರು, ನಾವು BCಗೆ ಸೇರಿದವರು ಅಂತ ನಾವು ಎಷ್ಟು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇವೆ, ಅದನ್ನು ಮಾಡಿದವರೇ ಅಂಬೇಡ್ಕರ್ ಅವರು. ಇವತ್ತು ರಿಸರ್ವೇಶನ್ ಬರ್ತಿದೆ. ನಮ್ಮ BC ಅವರು ಯಾರಾದ್ರೂ ಪಂಚಾಯತಿ ಮೆಂಬರ್ಸ್ ಆಗಲಿ, ಪಂಚಾಯತಿ ಚೇರ್ಮನ್ ಆಗಲಿ, ಮಹಿಳೆಯರಿಗೆ ರಿಸರ್ವೇಶನ್ ಬಂದಿದೆ ನಮ್ಮ BC ಅವರಿಗೆ ಅಂದರೆ ಅದು ಅಂಬೇಡ್ಕರ್ ಅವರು ಕೊಟ್ಟಿರೋ ಹಕ್ಕು ನಮಗೆ. ಅದನ್ನು ತಿಳಿದುಕೊಂಡು ಅಂಬೇಡ್ಕರ್ ಅವರು ಎಲ್ಲರಿಗೂ ಸೇರಿರುವವರು. ಅಂಬೇಡ್ಕರ್ ಅವರು ಬರೀ ದಲಿತರು ಅಂದ್ರೆ ಬರೀ SC ಅವರು ಮಾತ್ರ ಇಲ್ಲ, ನಾವೆಲ್ಲರೂ ದಲಿತರೇ. ಅದಕ್ಕೋಸ್ಕರ ಅಂಬೇಡ್ಕರ್ ಅವರನ್ನ ಬರೀ SC ಅವರು ಮಾತ್ರ ಸೀಮಿತ ಮಾಡಬೇಡಿ. ಖಂಡಿತವಾಗಿ ಸಾವಿತ್ರಿಬಾಯಿ ಫುಲೆ ಕೂಡ ಅಷ್ಟೇ, ಅವರು SC ಅವರಲ್ಲ. ಆದ್ರಿಂದ ಇದನ್ನು ಎಲ್ಲರೂ ತಿಳಿಕೊಂಡು ಗ್ರಾಮಸ್ಥರೆಲ್ಲರೂ ಇಂತಹ ಪ್ರೋಗ್ರಾಮ್ಸ್ಗೆ ಬರಬೇಕು ಎನ್ನುವುದು ನನ್ನ ಉದ್ದೇಶ.
ಗಣೇಶ ಅಲ್ಲ, ನಮ್ಮ ಜ್ಯೋತಿಬಾ ಫುಲೆ ಅವರು. ಸೊ ಈ ಇಬ್ಬರು ಇಲ್ಲದೆ ಇದ್ರೆ ಡಾಕ್ಟರ್ BR Ambedkar ಅವರು ಸಹ ಇವತ್ತು ನಮ್ಗೆ ದೊರಕ್ತಾ ಇರಲಿಲ್ಲ. ಅವರು ನಮಗೆ ಭಾರತಕ್ಕೆ ಈ ಇಡೀ ವಿಶ್ವದ ಅತಿ ದೊಡ್ಡ ಸಂವಿಧಾನವನ್ನ ಬರೆಯೋದಕ್ಕೆ ಚಾನ್ಸಸ್ ಸಹ ಇರ್ತಾ ಇರ್ಲಿಲ್ಲ. ಸೊ ಅಂಬೇಡ್ಕರ್ ಅವರು ಸಹ ಓದಬೇಕು ಅಂದ್ರೆ ಕಾರಣಕರ್ತರು ಯಾರಿದ್ದಾರೆ ಅಂದ್ರೆ ಅವರು ಫುಲೆ ದಂಪತಿಯವರು. ಅಂಬೇಡ್ಕರ್ ಅವರನ್ನ ನಾವು ನೆನೆಸ್ಕೊಳ್ತೀವಿ ಅಂದ್ರೆ ಅದಕ್ಕೆ ಮೊದಲು ನಾವು ಫುಲೆ ದಂಪತಿಗಳನ್ನ ನೆನೆಸ್ಕೋಬೇಕು. ಅವರೇ ಮೊದಲ ಬಾರಿಗೆ ಭಾರತದಲ್ಲಿ ಒಂದು ದಲಿತರಿಗಾಗಿ ಒಂದು ಶಾಲೆಯನ್ನ ತೆರೆದವರು ಸಾವಿತ್ರಿಬಾಯಿ ಫುಲೆ. ಅದೇ ರೀತಿ ಜ್ಯೋತಿಬಾ ಫುಲೆ 1851.
ಅದೇ ರೀತಿ ಹೆಣ್ಮಕ್ಳಿಗೆ ಮೊದಲ ಬಾರಿಗೆ ಶಿಕ್ಷಣವನ್ನ ಕೊಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಪ್ರಥಮ ಬಾರಿಗೆ ಹೆಣ್ಣು ಮಕ್ಕಳ ಶಾಲೆಯನ್ನ ತೆರೆದಿದ್ದು ಇದೇ ಫುಲೆ ದಂಪತಿಗಳು. 1848ರಲ್ಲಿ ಜನವರಿ ತಿಂಗಳಲ್ಲಿ ಆ ತೆರೆದಂತ ಪ್ರಥಮ ದಿನದಲ್ಲಿ ದಾಖಲಾತಿ 9 ಪ್ರವೇಶ ದಾಖಲಾತಿಗಳಾಗುತ್ತೆ. ಅದು ವಿವಿಧ ಜಾತಿಗೆ ಸೇರಿದಂತಹ ಹೆಣ್ಣು ಮಕ್ಕಳು. ನಂತರ ಬಾಲ್ಯ ವಿವಾಹವನ್ನ ಖಂಡಿಸ್ತಾರೆ ಅವರು. ಸತಿ ಸಹಗಮನ ಪದ್ಧತಿಯನ್ನ ಅವರು ವಿರೋಧಿಸ್ತಾರೆ. ಅದೇ ರೀತಿ ಒಂದು ಕೇಶ ಮುಂಡನೆ ಮಾಡ್ತಾ ಇದ್ರು. ಹೆಣ್ಣು ಮಕ್ಕಳಿಗೆ ತನ್ನ ಗಂಡ ಸತ್ತೋಗಿದ್ರೆ ಅವರಿಗೆ ಕೇಶ ಮುಂಡನೆ ಮಾಡ್ತಾ ಇದ್ರು, ಅದನ್ನ ವಿರೋಧ ಮಾಡ್ತಾರೆ.
ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಹೊಂಗಿರಣ ಬೀರಿದ ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಲಿ ಬರಿಕಲ್ಲು. ಹೆಜ್ಜೆ ಹೆಜ್ಜೆಗೂ ಚುಚ್ಚುವ ಮುಳ್ಳು, ದಲಿತರ ಹಾದಿಲಿ ಬರಿಕಲ್ಲು. ಓದ ಓದಲೆಲ್ಲ ಹಸಿವಿ ಗುರು, ಗುಡುಗಾಗಿ ಗುಡುಗಿದೆ ಈ ಕಾರ್ಮುಗಿಲು, ಗುಡುಗಾಗಿ ಗುಡುಗಿದೆ ಈ ಕಾರ್ಮುಗಿಲು. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಬಂಧನಗಳೆಲ್ಲ ನೀನು ಕಳಚಿದೆ, ಕಾರ್ಯಕಾರಣಗಳನ್ನು ಹುಡುಕಿದೆ. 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 ವಿವೇಕದ ಕಣ್ಣು ತೆರೆಸಿದೆ, ವಿವೇಕದ ಕಣ್ಣು ತೆರೆಸಿದೆ, ಸ್ವಪ್ರತಿಯ ಹೊರದೂಡಿದೆ.
ಕ್ರಾಂತಿಯ ಹೊರಗೋಡಿದೆ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ.
ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ.
ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ.
ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳೆಲ್ಲವೂ ಶಾಸನವಲ್ಲ.
ಶಾಸನಗಳೆಲ್ಲ ಶಸ್ತ್ರಗಳಾಗಿ, ಶಾಸನಗಳೆಲ್ಲ ಶಸ್ತ್ರಗಳಾಗಿ, ಪ್ರಗತಿ ವಿರೋಧಿ ಅಸ್ತ್ರಗಳೆಂದೇ,
ಪ್ರಗತಿ ವಿರೋಧಿ ಅಸ್ತ್ರಗಳೆಂದೇ, ಪ್ರಗತಿ ವಿರೋಧಿ ಅಸ್ತ್ರಗಳೆಂದೇ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು.
ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು.
ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು.
ಪಂಚಮರಿಗೆಲ್ಲ ಪಂಚಭೂತಗಳು ದಕ್ಕಲೇಬೇಕು ಉಸಿರಾಡಲು.
ಪಂಚಶೀಲ ತತ್ವಗಳು ಬೇಕು, ಪಂಚಶೀಲ ತತ್ವಗಳು ಬೇಕು ಮಾನವನಾಗಿ ಉಳಿಯಲು,
ಮಾನವನಾಗಿ ಉಳಿಯಲು, ಮಾನವನಾಗಿ ಉಳಿಯಲು.
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರಿವೇ ಅಂಬೇಡ್ಕರ,
ಗುರುವೇ ಅಂಬೇಡ್ಕರ.
ಅರಿವೇ ಅಂಬೇಡ್ಕರ, ಗುರುವೇ. ಅಂಬೇಡ್ಕರ.